Hi friends, welcome back to my YouTube channel. ಇವತ್ತು ಮನೇಲಿ ಪ್ರೋಗ್ರಾಮ್ ಇರೋದ್ರಿಂದ ಮಿಟ್ಟ ಮಾಡ್ತಾ ಇದ್ದಾರೆ. ಮೊದಲಿಗೆ ಹಾಲು ಮತ್ತು ಜೀರಾ ರೈಸ್ 1.5 ಕೆಜಿ, 10 ಲೀಟ್ರ್ ಹಾಲು, 7 ಲೀಟ್ರ್ ನೀರು ಹಾಕಿ ಚೆನ್ನಾಗಿ ಅಕ್ಕಿನ ಹಾಲಲ್ಲಿ ಬೇಯಿಸ್ಕೊತಾ ಇದ್ದಾರೆ. ನಾವು ಜೀರಾ ರೈಸ್ 1.5 ಕೆಜಿ ತಗೊಂಡ್ರೆ ಅದನ್ನು ಮೊದಲೇ ಹಾಫ್ ಆನ್ ಅವರ್ ಮುಂಚೆ ನೀರಲ್ಲಿ ನೆನೆಸಿಡಬೇಕಂತೆ. ಪೂರ್ತಿಯಾಗಿ ಹಾಲಲ್ಲೇ ಅಕ್ಕಿ ಬೇಯಬೇಕು ಅಂತ ಬೇಯಿಸ್ಕೊತಾ ಇದ್ದಾರೆ. ಅಕ್ಕಿ ತುಂಬಾ ಚೆನ್ನಾಗಿ ಬೆಂದ್ಕೊಂಡಿದೆ. ಈ ಅದಕ್ಕೆ ಬರಬೇಕು. ಎಷ್ಟು ಚೆನ್ನಾಗಿ ಬಂದಿದೆ. ಬಾದಾಮಿ ಪೌಡ್ರ್ ಹಾಕ್ಕೋತಾ ಇದ್ದಾರೆ. ಏಲಕ್ಕಿ ಪೌಡ್ರನ್ನ ಸೇರಿಸ್ಕೊತಾ ಇದ್ದಾರೆ. ಶುಗರ್ ಹಾಕಿ ಪೌಡರ್ ಮಾಡ್ಕೊಂಡಿದ್ದಾರೆ. ಸಕ್ಕರೆನೂ ಸಪ್ಪೆ ಕೋವಾ ಹಾಕಿ ಎರಡು ಚೆನ್ನಾಗಿ ಕಲಿಸ್ಕೊತಾ ಇದ್ದಾರೆ. ಸಪ್ಪೆ ಕೋವಾನು ಸಕ್ಕರೆನ ಕಲಿಸ್ಕೊಂಡಿರೋದು ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಿಸ್ಕೊತಾ ಇದ್ದಾರೆ.
ಮೆಲ್ಲಿಗೆ ಮೆಲ್ಲಿಗೆ ಮೆಲ್ಲಿಗೆ, ಕಮ್ಮಿ ಕಮ್ಮಿ ತಳ್ಳು. ನಿಮಿಷ, ಒಂದೇ ನಿಮಿಷ, ಬಟ್ಟೆ ಹಾಕ್ಬೇಕು.
ಇಲ್ಲಿ ಪಾತ್ರೆ ಇಟ್ಕೊಂಡು ಅರ್ಧ ಲೀಟ್ರ್ ತುಪ್ಪನ ಸೇರಿಸ್ಕೊತಿದ್ದಾರೆ.
ಕ್ಲೀನಾಗಿ ಹಿಂಡು, ಮೇಲ್ಗಡೆಯಿಂದ ಇದು ಮಾಡು. ಹಾಕ್ಬೇಡಮ್ಮ, ಹೋಗ್ಲಿ.
ಲವಂಗ ಹಾಕ್ಕೊಂಡಿದ್ದಾರೆ, ಗೋಡಂಬಿ ಹಾಕ್ಕೊಂಡಿದ್ದಾರೆ.
ಇಷ್ಟ ಒಂದು ಅರ್ಧ.
ಗೋಡಂಬಿನ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೊತಾ ಇದ್ದಾರೆ. ದ್ರಾಕ್ಷಿ ಹಾಕ್ಕೋತಾ ಇದ್ದಾರೆ.
ಚಿರಂಜ್ ಕಾಳು ಅದು ಹಾಕ್ಬೇಕಾ?
ಚಿರಂಜ್ ಕಾಳನ್ನ ಹಾಕ್ಕೋತಾ ಇದ್ದಾರೆ, ತುಪ್ಪದಲ್ಲಿ ಹುರ್ಕೋತಾ ಇದ್ದಾರೆ.
ಹಾಕ್ಬಿಡಪ್ಪ, ಹಾಕ್ಬಿಟ್ಟು ಬಿಡು.
ಕಲರ್ ಆ್ಯಡ್ ಮಾಡ್ತಿದ್ದಾರೆ, ಆರೆಂಜ್ ಕಲರ್.
ತಳ ಹಿಡಿತೈತೆ ನೀನ್ ಹಂಗೆ ನಿಂತ್ಕೊಂಡಿದ್ರೆ.
ಫೈನಲಿ ಈ ಥರ ಆದಮೇಲೆ ಒಂದು ಹದಕ್ಕೆ ಬಂದಮೇಲೆ ಸ್ಟವ್ ಆಫ್ ಮಾಡ್ಕೊಂಡಿದ್ದಾರೆ.
ಅಷ್ಟೇ ಬಿಡಿ, ಗಟ್ಟಿ.
ತುಪ್ಪ, ದ್ರಾಕ್ಷಿ ಮತ್ತು ಲವಂಗ, ಗೋಡಂಬಿ ಎಲ್ಲ ಹಾಕಿ ಹುರ್ಕೊಂಡಿರೋದನ್ನ ಸೇರಿಸ್ತಾ ಇದ್ದಾರೆ. ಫೈನಲಿ ಒಂದು ಒಳ್ಳೆ ಮಿಕ್ಸಿಂಗ್ ಕೊಟ್ಟರೆ ಮಿಟ್ಟ ರೆಡಿ.
ಮಾಡೋದ್ರಿ.
ಸ್ವಲ್ಪ ಜಾಗ ಬಿಡಪ್ಪ.